ಇವತ್ತು ನಾವು ಅಭ್ಯಾಸ ಮಾಡ್ತಿರೋ ಆಸನ ಅಷ್ಟಾಂಗ ನಮಸ್ಕಾರ. ಇದನ್ನ 8 ಲಿಂಬ್ ಪೋಸ್ ಅಂತಾನೂ ಕರೀತಾರೆ. ಅಷ್ಟಾಂಗ ಅಂದ್ರೆ ನಮ್ಮ ದೇಹದ 8 ಅಂಗಗಳು ನೆಲಕ್ಕೆ ಟಚ್ ಆಗಿರುತ್ತೆ. ಮುಖ್ಯವಾಗಿ ನಿಮ್ಮ ಗಲ್ಲ, 2 ಅಂಗೈಗಳು, ನಿಮ್ಮ ಎದೆ ಭಾಗ, 2 ಮಂಡಿಗಳು ಮತ್ತೆ ನಿಮ್ಮ 2 ಕಾಲಿನ ಪಾದಗಳು. ಇದನ್ನ ಪ್ರತಿನಿತ್ಯ ಅಭ್ಯಾಸ ಮಾಡೋದ್ರಿಂದ ನಿಮ್ಮ ಕೈಗಳು ಮತ್ತೆ ನಿಮ್ಮ ಭುಜಗಳು ಇನ್ನಷ್ಟು ಬಲಿಷ್ಠಗೊಳ್ಳುತ್ತೆ.
ಅಷ್ಟಾಂಗ ನಮಸ್ಕಾರವನ್ನು ಅಭ್ಯಾಸ ಮಾಡಲಿಕ್ಕೆ ಮೊದಲನೇದಾಗಿ ನೀವು ವಜ್ರಾಸನದಿಂದ ದಂಡಾಸನಕ್ಕೆ ಬರಬೇಕು. ಇದನ್ನು ಸಾಮಾನ್ಯವಾಗಿ ಫುಲ್ ಪ್ಲ್ಯಾಂಕ್ ಅಂತಾನೂ ಕರೀತಾರೆ. ಇದರಲ್ಲಿ ನಿಮ್ಮ ರಿಸ್ಟ್ ಹಾಗೂ ನಿಮ್ಮ ಭುಜಗಳು ಒಂದೇ ಲೈನಲ್ಲಿರಬೇಕು. ಇಲ್ಲಿಂದ ನಿಮ್ಮ ಮಂಡಿಯನ್ನ ನೆಲಕ್ಕೆ ಈ ಥರ ಊರ್ತಾ ನಿಮ್ಮ ಎದೆ ಭಾಗವನ್ನ ಈ ಥರ ನೆಲದ ಮೇಲೆ ಇಡಬೇಕು. ಹೀಗೆ ಇಡಬೇಕಂದ್ರೆ ನಿಮ್ಮ ಹೊಟ್ಟೆ ಭಾಗ ನೆಲಕ್ಕೆ ಟಚ್ ಆಗಬಾರ್ದು, ಮತ್ತೆ ನಿಮ್ಮ ಮೊಣಕೈ ಒಳಮುಖವಾಗಿರಬೇಕು ಹಾಗೂ ನಿಮ್ಮ ಗಲ್ಲ ಈ ಥರ ನೆಲದ ಮೇಲೆ ಇರಬೇಕು. ಇಲ್ಲಿ ಕನಿಷ್ಠ 5ರಿಂದ 10 ಉಸಿರಾಟದಷ್ಟು ಹೋಲ್ಡ್ ಮಾಡಿ. ಈ ಆಸನದಲ್ಲಿ ನೀವು ಕರೆಕ್ಟಾಗಿ ಇದ್ದೀರಾ ಅಂತ ಹೇಳಿದ್ರೆ ನಿಮ್ಮ ಬೆನ್ನಿನ ಕೆಳಭಾಗದಲ್ಲಿ ನೀವು ಸ್ಟ್ರೆಚ್ಚನ್ನು ಅನುಭವಿಸ್ತೀರಾ.
ಈ ಆಸನದಿಂದ ಹೊರಗಡೆ ಬರಕ್ಕೆ ಮೊದಲನೇದಾಗಿ ಹೊಟ್ಟೆಯನ್ನು ನೆಲದ ಮೇಲೆ ಇಟ್ಟು ಕೈಯಿಂದ ನೆಲವನ್ನು ತಳ್ತಾ ಚೆಸ್ಟನ್ನು ಲಿಫ್ಟ್ ಮಾಡಿ ಈ ಥರ ವಜ್ರಾಸನಕ್ಕೆ ಬರಬೇಕು.